ಬುದ್ಧ ಚಂದ್ರೋದಯದಿ
ಎಲ್ಲೋ ಸನ್ಯಾಸಿ, ಮೂರ್ಖ ಸನ್ಯಾಸಿ, ಎಲ್ಲೋ
ಎಲ್ಲರ
ಎಲ್ಲೋ
ಅತಿ ಸುಂದರೇನೋ.
ಹಲೋ ಸನ್ಯಾಸಿ, ಎಲ್ಲೋ ಇಟ್ಟರೆ ನಿನ್ನ ಅಂತಖಚಿತ.
ಏನಂದೆ? ನಾನು ನಡೆಯುತ್ತಿರುವೆನೆ? ಇಲ್ಲವಲ್ಲ, ನಾನು ನಿಂತೇ ಇರುವೆನು. ತಿಳಿದು ನೋಡುವುದಾದರೆ ನಾನು ನಿಂತು ಯಾವುದೋ ಕಾಲವಾಯಿತು. ಮುನ್ನಡೆಯುತ್ತಿರುವವನು ನೀನು, ಅಂಗುಲಿಮಾಲ ನೀನು.
ಎಲ್ಲವೋ ದುಷ್ಟ ಸನ್ಯಾಸಿ, ನೀನಲ್ಲವೇ ನಡೆಯುತ್ತಿರುವುದು? ನಗಬೇಕು ಅಳಬೇಕು ಎನಗೆ ಅರಿಯದಾಗಿದೆ. ಇವನ ತಲೆಯೋ ಸರಿಯಲ್ಲ. ಎಲ್ಲವೋ ಸನ್ಯಾಸಿ, ಈ ಕೂಡಲೇ ರೋಡವನ್ನು ಚಂಡಾಡಬಿಡು.
ಆಹೇ ಅಗ್ರಶ್ರಾವಕ, ತಲುಪಬೇಕಾಗಿರುವ ಸಚ್ಚಾರಿತ್ರವೆಂಬ ಸ್ಥಳವನ್ನು ನಾನು ಎಂದೋ ತಲುಪಿಯಾಯಿತು. ತಲುಪಬೇಕಾಗಿರುವ ಗಮ್ಯದೆಡೆಗೆ ತಲುಪುವುದು ಹೇಗೆಂದು ತಿಳಿಯದೆ ಎತ್ತಿಂದರತ್ತ ಹರಿಯುತ್ತಿರುವವನು ನೀನು. ಪರಂತು ಹೇ ಅಂಗುಲಿಮಾಲ, ನಿನಗೆ ಬೇಕಾಗಿರುವುದು ಏನು? ನನ್ನ ಕೈ ಬೆರಳುಗಳು ತಾನೆ? ಇಲ್ಲ, ನನ್ನ ಶಿರವನ್ನೇ ತೆಗೆದುಕೋ. ಈ ನನ್ನ ಶಿರವು ನಿನ್ನ ಬೆರಳುಗಳ ಮಾಲೆಗೆ ಸುಂದರ ಮಣಿಯಂತೆ ಗೋಚರಿಸುವುದು. ಇಗೋ, ತೆಗೆದುಕೋ.
ಹಾಯ್ ಹಾಯ್, ಧೀರನಾದ ಈ ಅಂಗುಲಿಮಾಲ ಮಿಂಚಿನಂತೆ ಹೊಳೆಯುವ ಶಸ್ತ್ರಾಸ್ತ್ರಧರನಾಗಿ ಬರುತ್ತಿದ್ದರೆ, ನರನ ಬೆರಳುಗಳ ವಕ್ರ ಮಾಲೆಯನ್ನು ಧಾರಣೆ ಮಾಡಿ ಬರುತ್ತಿದ್ದರೆ, ಮೆಕ್ಕ ಮೆಕ್ಕಂತಹ ಘನಘಾತಕರು ಪ್ರಾಣ ಉಳಿದರೆ ಸಾಕೆಂದು ಕಂಗೆಟ್ಟು ದಿಕ್ಕೆಟ್ಟು ಓಡುವರು. ಅವರು ಓಡುವುದನ್ನು ಕಂಡು ನನಗೆ ಪರಮ ಸಂತೋಷವಾಗುತ್ತಿತ್ತು. ಆದರೆ ಈ ಭಂಡ ಸನ್ಯಾಸಿ ಅಂಜದೆ ಅಳುಕದೆ ಕಲ್ಲು ಕಲ್ಲು ಬಂಡೆ ಆಗಿ ನಿಂತಿರುವಲ್ಲ. ಏನು ಮಾಡಲಿ, ಏನು ಮಾಡಲಿ ನಾನೀಗ? ಎಲ್ಲವೋ ಸನ್ಯಾಸಿ, ಯಾರು ನೀನು? ನಾನು ಕೊಲ್ಲುವನೆಂದು ಗೊತ್ತಿದ್ದರು ಭಯವಾಗುತ್ತಿಲ್ಲವೇಕೆ ನಿನಗೆ? ಭಯವಾಗುತ್ತಿಲ್ಲವೇಕೆ? ನನಗೇಕೆ ಈ ಹೊಸ ಅನುಭವ ನೀಡುತ್ತಿರುವೆ? ಬೇಡ, ನನಗೆ ನಿನ್ನಂತವ ಬೇಕಾಗಿಲ್ಲ. ಓಡು ಓಡು ಓಡಿ ಹೋಗು ಇಲ್ಲಿಂದ.
ಓಡಿ ಹೋಗಲಿ, ಎಲ್ಲಿಗೆ ಹೋಗಲಿ? ನಾನು ನಿನಗೆ ಮೊದಲೇ ತಿಳಿಸಿದ ಹಾಗೆ ತಲುಪಬೇಕಾದ ಗಮ್ಯದೆಡೆಗೆ ನಾನು ಎಂದೋ ತಲುಪಿಯಾಯಿತು. ಮುಂದೆ ಹೋಗುವ ಪ್ರಮೇಯವೇ ಇಲ್ಲ ಅಂಗುಲಿಮಾಲ.
ಅಯ್ಯೋ ಸನ್ಯಾಸಿ, ಎನ್ನ ದಾರಿಗೆ ಅಡಿಗಡಿಗೆ ಅಡ್ಡ ಬಂದು ಪೊಡವಿ ಪಾಲನಾಗಬೇಕ ಅಂಬಲಕ್ಕೆ ನೀರೆರೆಯಬೇಡೋ ಬಡ ಸನ್ಯಾಸಿ, ನೀರೆರೆಯಬೇಡ. ಹಾ, ಶ್ರೇಷ್ಠ ಗುರು ದಕ್ಷಿಣೆಯ ಕೊನೆಯ ಅಂಚಿನಲ್ಲಿ ಬಂದು ನಿಂತು ಜಯದ ಕೇಕೆ ಹಾಕಬೇಕೆಂದಿರುವ ನಾನು ನೀನಿಟ್ಟು ನಡೆದು ಬಿಡು ಇಲ್ಲಿಂದ.
ಹೇ ಅಗ್ರಶ್ರಾವಕ, ನೀನು ನನ್ನನ್ನು ಇಲ್ಲಿಂದ ನಡೆದು ಬಿಡು ಎಂದು ಹೇಳುವುದು ಕೇಳಿದರೆ ನಿನ್ನಲ್ಲಿನ್ನೂ ಮನುಷ್ಯತ್ವ ಮನೆ ಮಾಡಿದೆಯೆಂದೇ ಅರ್ಥ. ಹೇ ಅಗ್ರಶ್ರಾವಕ, ಅಮಾಯಕ ದಾರಿ ಹೋಕರ ಹತ್ಯೆಗೈದು ರಣರೋಚಕ ಯುದ್ಧದಲ್ಲಿ ಗೆದ್ದಂತೆ ಬೀಗುತ್ತಿರುವೆ. ಇದಕ್ಕಿಂತಲೂ ಮಿಗಿಲಾದ ಜಯದ ಹಾದಿಯನ್ನು ತೋರಬಲ್ಲೆನು ನಾನು. ಬಯಕೆದೆಯಾ ನಿನಗೆ ಜಗದೇಕ ವೀರನಾಗಲು?
ಇದಕ್ಕೂ ಮೀರಿದ ಗೆಲುವಂತೆ, ನಾ ಕಾಣದಿರುವುದು ಗೆಲುವಂತೆ. ಕೆಲವು ಸನ್ಯಾಸಿ.
ಹೌದು ಅಗ್ರಶ್ರಾವಕ, ಇಡೀ ವಿಶ್ವವನ್ನೇ ಗೆಲ್ಲಬಲ್ಲ ಸುಮಾರ್ಗ ಉಂಟು.
ದಾರಿ ತೋರುವೆಯಾ?
ಅದಕ್ಕಾಗಿಯೇ ನಾನು ಬಂದಿರುವುದು.
ಮಾಟಮಂತ್ರವೇನಾದ್ರೂ ಮಾಡುವವನ ನೀನು?
ನನಗದರ ಅವಶ್ಯಕತೆ ಇಲ್ಲ ಅಂಗುಲಿಮಾಲ.
ಲಘು ಬಗೆಯಿಂದ ಸೃಷ್ಟಿಯನ್ನು ಗೆಲ್ಲುವಂತ ಉಪಾಯವನ್ನು ಅರವುವಂತವನಾಗು ಸನ್ಯಾಸಿ.
ಸರಿ ಕಂದ, ಹಾಗಾದರೆ ನನ್ನದೊಂದು ಕೋರಿಕೆ. ನನಗೆ ಆ ಮರದ ಒಂದು ಎಲೆಯನ್ನು ತಂದು ಕೊಡುವೆಯಾ?
ಸೃಷ್ಟಿಯನ್ನು ಗೆಲ್ಲಲು ಕೇವಲ ಮರದ ಎಲೆಗಳ ಸಾಕಿಯೇ? ಎಲ್ಲ ಉಚ್ಚ ಸನ್ಯಾಸಿ ಇರಬೇಕಿವನು.
ಹೌದು, ಕೇವಲ ಒಂದು ಎಲೆ ಮಾತ್ರ ಸಾಕು ನನಗೆ.
ಹೌದಾ? ಈಗ
ಹೇ ಅಗ್ರಶ್ರಾವಕ, ಗೆಲ್ಲಲು ಬಹಳ ಆತುರ ನಿನಗೆ. ಅನ್ಯಾಯವಾಗಿ ಮರದ ಕೊಂಬೆಯನ್ನೇ ಕತ್ತರಿಸಿಬಿಟ್ಟೆಯಲ್ಲಪ್ಪ. ಬೇಡ ಬೇಡ, ಆತುರ ತರವಲ್ಲ ನಿನಗೆ. ನನಗೀಗ ಈ ಕೊಂಬೆಯ ಅವಶ್ಯಕತೆ ಇಲ್ಲ, ಒಂದು ಎಲೆ ಮಾತ್ರ ಸಾಕು. ಹೋಗು, ಈ ಕೊಂಬೆಯನ್ನು ಕತ್ತರಿಸಿದ ಜಾಗದಲ್ಲಿಯೇ ಅಂಟಿಸಿ ಬಾ.
ಹೌದಾ? ಹಾಗೆ ಆಗಲಿ.
ಎಲ್ಲವೋ ದುಷ್ಟ ಸನ್ಯಾಸಿ, ಕತ್ತರಿಸಿದ ಮರದ ಕೊಂಬೆಯನ್ನು ಮತ್ತೆ ಅಂಟಿಸಲು ಸಾಧ್ಯವೇ? ಅದನ್ನು ಅಂಟಿಸಲು ಬರುವುದಿಲ್ಲ, ತಿಳಿಯಿತೆ? ಎಲ್ಲೋ ಹುಚ್ಚ ಸನ್ಯಾಸಿ ಇರಬೇಕು ಇವನು.
ಹೌದೇ ಅಯ್ಯ? ಅಂಟಿಸಲು ಬರಲಾರದು ಅಲ್ಲವೇ?
ಬರಲಾರದು.
ಹಾಗಾದರೆ ಇಗೋ ಕೇಳು, ಯಾವುದನ್ನು ಸೃಷ್ಟಿ ಮಾಡಲು ನಿನ್ನಿಂದ ಸಾಧ್ಯವಿಲ್ಲವೋ ಅದನ್ನು ನಾಶ ಮಾಡುವ ಅಧಿಕಾರವೂ ನಿನಗಿಲ್ಲ.
ಹೇಳು. ಆ
ಏ ಅಂಗುಲಿಮಾಲ, ಇದುವರೆಗೂ ನೀನು ಹತ್ಯೆ ಮಾಡಿರುವ ದಾರಿ ಹೋಕರ ಜೀವವನ್ನು ಮತ್ತೆ ಮರಳಿಸಬಲ್ಲೆ ಏನು?
ಸ್ವಾಮಿ, ಅಯ್ಯೋ, ಹೌದಲ್ಲವೇ? ಹೌದಲ್ಲವೇ ಸನ್ಯಾಸಿ? ಹೌದಲ್ಲವೇ? ಹೌದಲ್ಲವೇ ಸನ್ಯಾಸಿ? ಎಲ್ಲ ಗುರು ಹೇಳಿದರೆಂದು ಕ್ಷಣ ಕಾಲ ಆಲೋಚಿಸದೆ ಅಂಧಕಾರದಲ್ಲಿ ಮುಳುಗಿ ಹೋದೆ, ಅಂಧಕಾರದಲ್ಲಿ ಮುಳುಗಿ ಹೋದೆ. ಎಲ್ಲ ಅಜ್ಞಾನಕ್ಕೆ ಧಿಕ್ಕಾರವಿರಲಿ, ಎಲ್ಲ ಅಜ್ಞಾನಕ್ಕೆ ಧಿಕ್ಕಾರವಿರಲಿ. ಅಯ್ಯೋ ಅಯ್ಯೋ, ಆ ತಂದೆ ಮಹಾನುಭಾವ, ಈ ಅಹಂಕಾರಕ್ಕೆ ಬಲಿಯಾಗಿ ಬರಿದಾಗಿರುವ ಈ ನನ್ನ ತಲೆಯಲ್ಲಿ ತಮ್ಮ ಪಾದ ಸ್ಪರ್ಶದಿಂದ ಸಚ್ಚಾರಿತ್ರ್ಯವುಳ್ಳವು ಸಾನ್ನಿಧ್ಯವು ಪ್ರಕಟವಾಗಲಿ ದೇವಾ, ಪ್ರಕಟವಾಗಲಿ. ಅಯ್ಯೋ ಅಯ್ಯೋ ದೇವಾ, ಅಯ್ಯೋ.
ಸೋತು ಹೋದೆನು ಶ್ರವಣ ಎನ್ನ ತಂದೆ, ಸೋತು ಹೋದೆನು ಶ್ರವಣ.